ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರಾ ಲಿಂಗದೇವನಲ್ಲಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರಾ ಲಿಂಗದೇವನಲ್ಲಿ. ವಿಶ್ವಧರ್ಮದ ವಿಸ್ತಾರ ತಿಳಿಸಿ, ಮಾನವತೆಗೆ ಮಹತ್ವ ಕೊಡಿಸಿ, ಬಸವ ಧರ್ಮದ ಪ್ರಣತೆಯುರಿಗೆ ತವ ತಪದ ತೈಲ ಸುರಿಸಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರಾ ಲಿಂಗದೇವನಲ್ಲಿ. ಸತ್ಯಶರಣ ಸಂದೇಶವನ್ನು ಈ ಜಗದಿ ಬಿತ್ತಿ ಬೆಳೆಸಿ, ಸತ್ಯಶರಣ ಸಂದೇಶವನ್ನು ಈ ಜಗದಿ ಬಿತ್ತಿ ಬೆಳೆಸಿ, ಉತ್ತುಂಗ ಕೇರಿಸಿದೆ ಬಸವ ಧರ್ಮದ ಕಳಕಿತ್ತು ಹಸನುಗೊಳಿಸಿ. ಜಂಗಮತ್ವವನ್ನು ಅಂಗವಿಸಿ ಲಿಂಗದ ನಿಜವ ತಿಳಿಸಿ, ಜಂಗಮತ್ವವನ್ನು ಅಂಗವಿಸಿ ಲಿಂಗದ ನಿಜವ ತಿಳಿಸಿ, ಲಿಂಗಾಂಗ ಸಮರಸದ ಸವಿಜೇನು ಬಡ ಭಕ್ತ ಜನಕ್ಕೆ ಉಣಿಸಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರಾ ಲಿಂಗದೇವನಲ್ಲಿ. ಬಸವನುಸಿರು ಜಗದೊಳಗೆ ಹರಿಸಿ ಜನ ಜಾಗೃತವಾಗೊಳಿಸಿ, ಹರಿದು ಹಂಚಿದ ಧರ್ಮಶಕ್ತಿಯ ಹೊಸಿದು ಹುರಿಗೊಳಿಸಿ. ಬಸವನುರಿಸು ಜಗದೊಳಗೆ ಹರಿಸಿ ಜನ ಜಾಗೃತವಾಗೊಳಿಸಿ, ಹರಿದು ಹಂಚಿದ ಧರ್ಮಶಕ್ತಿಯ ಹೊಸೆದು ಹುರಿಗೊಳಿಸಿ. ಬಸವರಣ್ ಬಸವಣ್ಣರೈಕ್ಯ ಕೂಡಲ ಸಂಗಮದ ಧರ್ಮಕ್ಷೇತ್ರದಲ್ಲಿ ಒಂದು ಗೂಡಿಸಿದೆ ಬಸವ ಭಕ್ತರನ್ನು ಶರಣ ಮೇಳದಲ್ಲಿ. ಬಸವಣ್ಣರೈಕ್ಯ ಕೂಡಲ ಸಂಗಮದ ಧರ್ಮಕ್ಷೇತ್ರದಲ್ಲಿ ಒಂದು ಗೂಡಿಸಿದೆ ಬಸವ ಭಕ್ತರನ್ನು ಶರಣ ಮೇಳದಲ್ಲಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರಾ ಲಿಂಗದೇವನಲ್ಲಿ. ಬಸವ ಸಂದೇಶಕ್ಕೆ ಚ್ಯುತಿ ತರುವ ಮತಗಳಿಗೆ ದಿಟದಿ ನುಡಿದೆ, ಜಾತಿ ನಂಬಿಕೆಯ ಭೂತ ಬಿಡಿಸಿ ನಿಜ ನೀತಿ ಜ್ಯೋತಿಯಾದೆ. ಬಸವ ಸಂದೇಶಕ್ಕೆ ಚ್ಯುತಿ ತರುವ ಮಠಗಳಿಗೆ ದಿಟದಿ ನುಡಿದೆ, ಜಾತಿ ನಂಬಿಕೆಯ ಭೂತ ಬಿಡಿಸಿ ನಿಜ ಜ್ಯೋತಿಯಾದಿಯಾದೆ. ಸ್ತುತಿ ನಿಂದೆಗೆ ಏನೊಂದು ಬರಲಿ ನೆಲೆಸಿತ್ತು ಕ್ಷೇಮ ಮೊಗದಿ, ಧರ್ಮದ ಮಮತೆ ಎದೆ ತುಂಬಿತ್ತು ಅದ ನಾವ ಬಲ್ಲ ಜಗದಿ. ಸ್ತುತಿ ನಿಂದೆ ಏನೊಂದು ಬರಲಿ ನೆಲೆಸಿತ್ತು ಕ್ಷೇಮ ಮೊಗದಿ, ಧರ್ಮದ ಮಮತೆ ಎದೆ ತುಂಬಿತ್ತು ಅದ ನಾವ ಬಲ್ಲ ಜಗದಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ನಡೆ ನುಡಿಗಳಲ್ಲಿ ಹುದುಗಿತ್ತು ಸರ್ವಧರ್ಮ ಸಮತೆ ಪ್ರೀತಿ. ನಡೆ ನುಡಿಗಳಲ್ಲಿ ಹುದುಗಿತ್ತು ಸರ್ವಧರ್ಮ ಸಮತೆ ಪ್ರೀತಿ. ಹೃದಯಾಂತರಾಳದಲ್ಲಿ ಮಿಡಿಯುತ್ತಿತ್ತು ಜಗಕ್ಕೆ ಬಯಸಿ ಶಾಂತಿ. ಹೃದಯಾಂತರಾಳದಲ್ಲಿ ಮಿಡಿಯುತ್ತಿತ್ತು ಜಗಕ್ಕೆ ಬಯಸಿ ಶಾಂತಿ. ಅಂದು ಬಂತು ಹಿರಿಯೂರಿನಿಂದ ಬರಸಿಡಿಲಿನಂತ ಸುದ್ದಿ. ಕೇಳಿದೊಡನೆ ಒಗೆದಂತೆ ಆಯ್ತು ಕುದಿ ಸುಣ್ಣದೊಳಗೆ ಇದ್ದಿ. ಅಂದು ಬಂತು ಹಿರಿಯೂರಿನಿಂದ ಬರಸಿಡಿಲಿನಂತ ಸುದ್ದಿ. ಕೇಳಿದೊಡನೆಯೇ ಕೇಳಿದೊಡನೆ ಒಗೆದಂತೆ ಆಯ್ತು ಕುದಿ ಸುಣ್ಣದೊಳಗೆ ಎದ್ದಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ? ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಇನ್ನೆಲ್ಲಿ ದೊರೆಯಬಹುದಯ್ಯ ನಿಮ್ಮ ಆ ದಿವ್ಯ ಮೊಗದ ಕಾಂತಿ? ಇನ್ನೆಲ್ಲಿ ದೊರೆಯಬಹುದಯ್ಯ ನಿಮ್ಮ ಆ ದಿವ್ಯ ಮೊಗದ ಕಾಂತಿ? ಇನ್ನಾರು ತಿಳಿಸಬಹುದಯ್ಯ ಗುರುವೆ ನಿರ್ಭಯದ ಧರ್ಮ ಕ್ರಾಂತಿ? ಇನ್ನಾರು ತಿಳಿಸಬಹುದಯ್ಯ ಗುರುವೆ ನಿರ್ಭಯದ ಧರ್ಮ ಕ್ರಾಂತಿ? ಗುರುವೆ ಬಾರೋ ಜಗದೊಡೆಯ ಬಾರೋ ನಾ ಕರೆವೆ ಕೈಯ ಮಾಡಿ. ಗುರುವೆ ಬಾರೋ ಜಗದೊಡೆಯ ಬಾರೋ ನಾ ಕರೆವೆ ಕೈಯ ಮಾಡಿ. ಬಸವಳಿದು ನಿಂತ ಈ ಬಸವದಳದ ಶಕ್ ಭಕ್ತರಿಗೆ ವರವ ನೀಡಿ. ಬಸವಳಿದು ನಿಂತ ಈ ಬಸವದಳದ ಭಕ್ತರಿಗೆ ವರವ ನೀಡಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರಲ್ಲಿ? ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರಲ್ಲಿ? ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ, ಲಿಂಗದೇವನಲ್ಲಿ. ಶರಣು ಶರಣಾರ್ಥಿ.